ನೋಡಿ, ನಾನು ಏನು ಹೋದ ವಿಡಿಯೋದಲ್ಲಿ ಕಟಿಂಗ್ ತೋರಿಸಿದ್ದೆ, ಅದರ ಸ್ಟಿಚಿಂಗು ಮಾಡಿಬಿಟ್ಟಿದ್ದೀನಿ. ನಾನು ಏನು ಕ್ಲಾಸ್ ಮಾಡ್ತೀನಿ ಹಂಗೆ ಮಾಡಿಬಿಡ್ತೀನಿ ಸ್ಟಿಚ್ ಇದನ್ನು ಮಾಡಿಕೊಂಡು. ನೋಡಿ, ಇದು ಕ್ರಾಪ್ ಟಾಪ್ ಥರ ಯೂಸ್ ಮಾಡೋದ್ರಿಂದ ನಾನು ಇಲ್ಲೂ ಕೂಡ ಥ್ರೆಡ್ ಪೈಪಿಂಗನ್ನು ಕೊಟ್ಟಿದ್ದೀನಿ. ನೋಡಿ, ಇಲ್ಲಿ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ. ಇದಕ್ಕೆ ಯಾವುದೇ ನಾನು ಕಪ್ಸನ್ನು ಕೊಟ್ಟಿಲ್ಲ, ವಿತೌಟ್ ಕಪ್ಸ್ ಸ್ಟಿಚ್ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಕಪ್ಸ್ ಥರನೇ ಕೆಲಸ ಮಾಡುತ್ತೆ ಇಲ್ಲಿ ಕರೆಕ್ಟಾಗಿ ಕಟ್ ಮಾಡಿದರೆ. ಇದು ಫ್ರಿಲ್ ಹೇಳಿದರು, ಏನು ಬ್ಯಾಕು ಮತ್ತು ಫ್ರಂಟು, ಸ್ಲೀವ್ ಬಂದು ಉದ್ದ ತೋಳು. ಇಲ್ಲಿ ಬಂದು ಏನು ಮಾಡಿದ್ದೀನಿ, ಇಲ್ಲಿ ಏನು ಹೊಲ್ದಿದ್ದೀನಿ ಸ್ಟಿಚ್ಚು, ಅದ್ರ ಓವರ್ಲಾಕ್ ಮಾಡಿ ಈ ಕಡೆ ಎಮ್ಮಿಂಗನ್ನು ಮಾಡಿದ್ದೀನಿ. ಇಲ್ಲಾಂದರೆ ಈ ಕಡೆ ಬಂದು ವೇರ್ ಮಾಡಿದಾಗ ಚೆನ್ನಾಗಿ ಕಾಣಿಸಲ್ಲ, ಅದಕ್ಕೋಸ್ಕರ ಫ್ರಂಟಲ್ಲಿ ಯು ಶೇಪ್ ಕೊಟ್ಟಿದ್ದೀನಿ, ಬ್ಯಾಕಲ್ಲಿ ಈ ರೀತಿ ಒಂದು ಶೇಪನ್ನು ಕೊಟ್ಟಿದ್ದೀನಿ. ಅವ್ರು ಇದೇ ಶೇಪನ್ನು ಹೇಳಿದರು, ನಾನು ಅದೇ ಶೇಪನ್ನು ಕೊಟ್ಟಿದ್ದೀನಿ. ನೋಡಿ, ಅವ್ರೇನು ಹೇಳಿದರು ಅದೇ ಥರ ಸೇಮ್ ಬಂದಿದೆ. ಉದ್ದ ತೋಳು ಇಲ್ಲಿ ಫ್ರಿಲ್ ಹೇಳಿದರು, ಲಂಗದ ಕಲರು ಇದು ಹೇಳಿದರು, ಅದನ್ನೇ ಕೊಟ್ಟಿದ್ದೀನಿ. ನೋಡಿ, ಈ ರೀತಿ ಬಂದಿದೆ. ನನಗೆ ಯಾರೋ ಕಮೆಂಟ್ ಮಾಡಿದರು, ಬ್ಯಾಕಲ್ಲಿ ನೋಡಿ ಫ್ರಂಟಲ್ಲೂ ಕೂಡ ಸೇಮ್ ಇದೆ ಹೂವು, ಫ್ರಂಟಲ್ಲಿ ನೀವು ಉಲ್ಟಾ ಹಾಕಿದ್ದೀರಾ ಅಂತ ಕಮೆಂಟ್ ಮಾಡಿದ್ರ. ಖಂಡಿತವಾಗ್ಲಿಲ್ಲ, ನೋಡಿಕೊಂಡೇ ನಾನು ಮಾಡಿದ್ದು, ಉಲ್ಟಾ ಎಲ್ಲೂ ಬಂದಿಲ್ಲ. ನೋಡಿ, ಹೂವು ಸೀದಾನೇ ಇದೆ, ಎಲ್ಲೂ ಬಂದಿಲ್ಲ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಲೈಕ್ ಮಾಡಿ. Thank you friends.